ದಡದ ಸನಿಹ ಬರುವ ಸಾಗರದ ಅಲೆ ಶತಶತಮಾನಗಳಿಂದ ಅದು ತನ್ನ ಪ್ರಯತ್ನವನ್ನು ನಿಲ್ಲಿಸೇ ಇಲ್ಲ. ದಡದ ಆಸರೆಯನ್ನು ಬಯಸಿ ಮತ್ತೆ ಮತ್ತೆ ಬರುತ್ತದೆ. ಆಸರೆ ಸಿಗದೆ ಮತ್ತೆ ಹಿಂದೆ ಸರಿಯುತ್ತದೆ. ಆದರೆ ಕಡಲಿಗೆ ದಡದ ಸೆಳೆತ ಎಂದಿಗೂ ಮುಗಿದಿಲ್ಲ. ನಾನು ಹಾಗೆ ಕಣೆ, ನಿನ್ನ ಒಲವನ್ನು ಬಯಸಿ ಮತ್ತೆ ಮತ್ತೆ ಬರುವೆ, ನೀ ಸಿಗದೆ ನೊಂದು ಹಿಂತಿರುಗುವೆ. ಸಾವಿರಾರು ವರ್ಷಗಳು ಕಳೆದರೂ ಕಡಲ ನಿರೀಕ್ಷೆ ಕುಂದಿಲ್ಲ. ಎಂದಾದರೂ ಒಂದು ದಿನ ದಡ ತನ್ನದಾಗಬಹುದೆಂಬ ನಿರೀಕ್ಷೆ ಕಡಲಿನ ಒಡಲಾಳದಲ್ಲಿದೆ. ನನಗೂ ಹಾಗೆ ಕಣೆ, ಎಂದಾದರೂ ಒಂದು ದಿನ ನಿನ್ನ ಒಲವು ಸಿಕ್ಕಿ ದಕ್ಕಬಹುದೆಂಬ ಆಶಾವಾದ ನನ್ನ ಎದೆಯಾಳದಲ್ಲಿದೆ. ಗ್ರೀಷ್ಮ ಋತುವಿನ ಅಂತ್ಯದಲ್ಲಿ ಕಡಲುಕ್ಕಿ ದಡವನ್ನು ಅಪ್ಪಿಕೊಳ್ಳುತ್ತದೆ. ನಾನು ಅಂತೆಯೇ ಜನ್ಮಾಂತರದ ನಡುವೆ ಎಂದೋ ನಿನ್ನನ್ನು ಬಿಗಿದಪ್ಪುವೆ. ನೀನಾಗ ನನ್ನನ್ನು ದೂರ ಮಾಡಬೇಡ ಗೆಳತಿ. ಕಡಲ ಅಲೆಗೆ ಇರುವ ದಡದ ಸೆಳೆತ ನಿಲ್ಲುವುದು ಎಂದು ಗೊತ್ತಾ? ಕಡಲೇ ಬತ್ತಿ ಹೋದಾಗ. ನನಗೂ ನಿನ್ನೆಡೆಗೆ ಇರುವ ತುಡಿತ ಮಿಡಿತ ನಿಲ್ಲುವುದು ಎಂದು ಗೊತ್ತಾ? ನನ್ನ ಉಸಿರೇ ನಿಂತು ಹೋದಾಗ. ಮರೆಯದಿರು ಗೆಳತಿ, ನೀನೆನ್ನ ತೊರೆಯದಿರು. ತೊರೆಯಾಗಿಯಾದರೂ ನನ್ನೆದೆಯೊಳಗೆ ನೀ ಹರಿಯುತ್ತಿರು.
ಮಿಂಚು ಇದು ಭಾವನೆಗಳ ಸುಳಿ ಮಿಂಚು.